ಏ ಇಲ್ಲಿ ಇಲ್ಲಿ ತಿನ್ನೋದಲ್ಲ. ಅಯ್ಯೋ, ಪಪ್ಪಗೆ ತೋರ್ಸೋಣ.
ನಗುವ ನಯನ ಮಧುರ ಮೌನ.
ಹಾಯ್, ನಮಸ್ತೆ, welcome back to Deepa Santosh YouTube channel. ಇವತ್ತಿನ video ಏನಪ್ಪ ಅಂತಂದರೆ, ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಬಂದಾಯಿತು. ವ್ಯಾಲೆಂಟೈನ್ಸ್ ಡೇಗೆ ಏನು ಗಿಫ್ಟು ಅನ್ನೋದನ್ನ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಒಂದು ತುಣುಕನ್ನ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ಎಂಡ್ವರೆಗೂ ಈ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಏನು ತೊಗೊಳಕ್ಕೆ ಹೊರಟಿದ್ದೀನಿ, ಏನು ತೊಗೊಂಡೆ, ಏನೆಲ್ಲ ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ.
ನೋಡ್ಬೋದು ಇಲ್ಲಿ ನಾನು ಗೋಲ್ಡ್ ಪರ್ಚೇಸ್ ಮಾಡಬೇಕಂತಲೇ ಹೋಗಿರಲಿಲ್ಲ ಅವತ್ತು. ಸೊ ನಾರ್ಮಲಾಗಿ ನನ್ನ ಮಗಳಿಗೆ ಮಂತ್ಲಿ ಚೆಕಪ್ ಇರುತ್ತೆ ಅಂತ ಹೋಗಿ ಹಾಗೆ ಜಸ್ಟ್ ಚೆಕಪ್ ಮಾಡ್ಕೊಂಡು ಅವಳದು ವೆಯ್ಟ್ ನೋಡ್ಕೊಂಡು ಬರೋಣ ಅಂತ ಹಾಸ್ಪಿಟಲ್ಗೆ ಹೋಗಿದ್ದೆ ಅವಳನ್ನ ಕರ್ಕೊಂಡು. ಸೊ ಅದಕ್ಕೆ ನಾನು ಕೂಡ ಗೋಲ್ಡ್ ಪರ್ಚೇಸ್ ಮಾಡಬೇಕಿತ್ತಲ್ಲ ವ್ಯಾಲೆಂಟೈನ್ಸ್ ಡೇಗೆ. ಸೊ ಅದಕ್ಕೋಸ್ಕರ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಈ ಶಾಪ್ಗೆ ಬಂದೆ. ನಾನು ರೆಗ್ಯುಲರಾಗಿ ತೊಗೊಳ್ಳೋ ಶಾಪೇ ಬೇರೆ, ಬಟ್ ಈ ಶಾಪ್ಗೆ ಬಂದಿದ್ದು ಫಸ್ಟ್ ಟೈಮು. ತುಂಬಾ ಕ್ರೌಡ್ ಇದ್ದರು, ಈವ್ನಿಂಗ್ ಟೈಮ್ ಅಲ್ವಾ, ಒಂದು 6, 6:30ನೇ ಹೋಗಿದ್ದು ನಾವು. ತುಂಬಾ ಕ್ರೌಡ್ ಇದ್ದರು ಮತ್ತು ಗೋಲ್ಡ್ ಕಲೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು ಕೂಡ. ಇಲ್ಲಿ ಸಿಲ್ವರ್ ಕೂಡ ಕಲೆಕ್ಷನ್ಸ್ ಇತ್ತು. ಸೊ ಹಾಗೆ ನಾನು ಕೂಡ ತುಂಬಾ ಕ್ರೌಡ್ ಇತ್ತಲ್ಲ, ನನ್ನ ಮಗಳನ್ನ ಕರ್ಕೊಂಡು ಹೋಗೋದಷ್ಟು ಸರಿ ಇಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ವಿ ನಾನು, ನನ್ನ ಮಗಳು, ನಮ್ಮ ಮಮ್ಮಿ. ಸೊ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ಲು ಕೂಡ. ಸೊ ಹಾಗೆ ನಾನು ಕೇಳ್ತಾ ಇದ್ದೆ, ಏನಾದರೂ free ಇದ್ದೀರಾ ಸರ್, ತೋರಿಸ್ತೀರಾ ಅಂತ. ಸೊ ಅವ್ರು ಹೇಳ್ತು, ಒಂದು 5 ನಿಮಿಷ ಇರಿ ಮೇಡಮ್ ಅಂತ ಹೇಳ್ತಾ ಇದ್ರು ಈ ಕಡೆ ಸೈಡಲ್ಲಿ. ಸೊ ಹಾಗೆ ನನ್ನ ಮಗಳಿಗೆ ಬಂದುಬಿಟ್ಟು ರೇಗಿಸ್ತಾ ಇದ್ದೆ, ಅಮ್ಮ ನಿನ್ಗೇನು ಬೇಕು ಅಂತ. ಸೊ ಅವಳು ಏನು ರಿಯಾಕ್ಟ್ ಮಾಡ್ಕೊತಾ ಇರಲಿಲ್ಲ, ಬಟ್ ಹ್ಞೂ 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 ಅಂತ ಇದ್ಲು. ಸೊ ಅದೇ ಖುಷಿ ಆಗ್ತಾಯಿತ್ತು ನನಗೆ. ನನ್ನ ಮಗಳು, ನಮ್ಮ ಮಮ್ಮಿ ಯಾವಾಗಲೂ ಅವಳಿಗೆ ಮುತ್ತು ಕೊಡ್ತಾನೆ ಇರ್ತಾರೆ, ನನಗೂ ಕೂಡ ಹಾಗೆ ಅನಿಸ್ಬಿಡುತ್ತೆ ಒಂದ್ಸತಿ. free ಮಾಡಿಕೊಂಡು ಬಂದರು ಅವರು. ಇವಾಗ ನಮಗೆ ವಂಕಿ ರಿಂಗ್ನ ತೋರಿಸ್ತಾ ಇದ್ದಾರೆ. ನಮ್ಮ ಮಮ್ಮಿ ವಂಕಿ ರಿಂಗ್ ತೆಗಿಯಪ್ಪ ಅಂತ ಹೇಳಿದರು. ಸೊ ಅದಕ್ಕೆ ವಂಕಿ ರಿಂಗ್ ತೆಗೆದ್ರು. ನಮ್ಮ ಮಮ್ಮಿ ಫುಲ್ ಗೋಲ್ಡಲ್ಲೇ ನೋಡ್ತಾರೆ, ಯೂಶ್ವಲಾಗಿ ಸ್ಟೋನ್ ಪ್ರಿಪೇರ್ ಮಾಡಲ್ಲ. ನನ್ನ ಹಸ್ಬೆಂಡು ಕೂಡ ಅದೇ ರೀತಿಯೇ ಸ್ಟೋನ್ ಎಲ್ಲ ತೊಗೊಳ್ಬೇಡ, ಬರೀ ಓನ್ಲಿ ಗೋಲ್ಡ್ ಇರೋದು ತಗೋ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಗೋಲ್ಡ್ ಇರೋದ್ರಲ್ಲೇ ನೋಡ್ತಾ ಇದ್ದೆ. ನಮ್ಮ ಮಮ್ಮಿನೂ ಕೂಡ ಬರೀ ಗೋಲ್ಡ್ ಇರೋದ್ರಲ್ಲೇ ನೋಡ್ತಿದ್ರು. ಅದಕ್ಕೆ ನಾನು ನನಗೇನಕ್ಕೋ ಇಷ್ಟ ಆಗ್ತಿಲ್ಲ ಬಿಡು ಮಮ್ಮಿ ಅಂತ ಹೇಳಿ ನಮ್ಮ ಮಮ್ಮಿಗೆ ವಾದ ಮಾಡ್ತಾನೇ ಇದ್ದೆ. ಸೊ ಇಲ್ಲ, ಇದು ಚೆನ್ನಾಗಿದೆ ನೋಡು, ಇದು ಚೆನ್ನಾಗಿದೆ ನೋಡು ಅಂತ ಹೇಳ್ತಾಯಿದ್ರು. ಸೊ ನಮ್ಮ ಮಮ್ಮಿಗೆ ಆವಾಗಲೇ ಹೇಳ್ತಾಯಿದ್ರು. ಸೊ ಇಲ್ಲ, ನನಗೆ ಇಷ್ಟ ಇಲ್ಲ ಅಂತ ನಾನು ಹೇಳಿದೆ. ಸೊ ಆಮೇಲೆ ಸುಮ್ಮನೆ ಆಗಿಬಿಟ್ಟು ನೆಕ್ಸ್ಟು ನೋಸ್ ಪಿನ್ನು ಬೇಕಾಗಿತ್ತು ಅವ್ರಿಗೆ. ನೋಸ್ ಪಿನ್ ತೆಗೆದ್ರಿ. ನೋಸ್ ಪಿನ್ ತೆಗ್ದಿದ ತಕ್ಷಣವೇ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಇದು 5500 ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಮಮ್ಮಿ ಸ್ಟಾಪ್ ಮಾಡಿದ್ರು, ಬೇಡಪ್ಪ ಅಂತ. ಸೊ ಇಷ್ಟು ದೊಡ್ಡದಾಗುತ್ತೆ ಅಂತ. ನೆಕ್ಸ್ಟು ಸಿಲ್ವರ್ ಜ್ಯುವೆಲರಿ ನೋಡೋಕ್ಕೆ ಅಂತ ಬಂದ್ವಿ. ಗೋಲ್ಡ್ ಮೇಲೆ ಹೊಡೆದಿರೋ ಥರ ಇದೆ ಇದು ಸಿಲ್ವರು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ನೋಡ್ಬೋದು ಇಲ್ಲಿ ಚೋಕರ್ ಆಗಲಿ, ಲೈಕ್ ಹಾರ ಆಗಲಿ, ಲೈಕ್ ಎಷ್ಟು ಚೆನ್ನಾಗಿದೆ. ನಾನು ಕೂಡ ಇಲ್ಲಿ ಒಂದು ಹಾಕೊಂಡು ನೋಡ್ತಾ ಇದ್ದೆ, ಮಾವಿನಕಾಯಿ ಡಿಸೈನು ತುಂಬಾ ಚೆನ್ನಾಗಿತ್ತು. ಗೋಲ್ಡ್ ಇದೆ ಅಲ್ವಾ, ಏನಕ್ಕೆ ಇದು ಸಿಲ್ವರ್ ಹಾಕೊಳ್ಳೋದು ಸರಿ ಅಂತ ಹೇಳ್ಬಿಟ್ಟು ಬಂದೆ. ಇದು ನೆಕ್ಸ್ಟ್ ದಿನ ಮಾರ್ನಿಂಗು ಮತ್ತೆ ಅದೇ ಗೋಲ್ಡ್ ಹುಚ್ಚು ಹಿಡಿದಿತ್ತಲ್ವ, ಅಲ್ಲೇನು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ದಿನ ನವರತ್ನಗೆ ಹೋಗೋಣ ಅಂತ ಯಲಹಂಕ ಹೋಗಿದ್ದು. ನಮ್ಮ ಮನೆಯಿಂದ ಯಲಹಂಕಗೆ ಹೋಗ್ಬೇಕಂದ್ರೆ ಒಂದು 100 ರುಪೀಸ್, ಒಂದು 14 ಕಿಲೋಮೀಟರ್ಸ್, ಒಂದು 12 ಕಿಲೋಮೀಟರ್ಸ್ ಆದರೂ ಇದೆ ಆಲ್ಮೋಸ್ಟು. ಸೊ ಹಾಗೆ ಆಟೋ ಅಲ್ಲಿ ಹೋಗೋಣ, ಪಾಪನ ಕರ್ಕೊಂಡು ಬಸ್ಸಲ್ಲಿ ಏನು ಹೋಗೋದು ಅಂತ ಹೇಳಿಬಿಟ್ಟು ಅವಳಿಗಿನ್ನ ಬಸ್ ಟ್ರಾವೆಲ್ ಮಾಡಿಸಿಲ್ಲ. ಸೊ ಅದಕ್ಕೋಸ್ಕರ ಆಟೋದಲ್ಲಿ ಹೋದ್ವಿ. ಹೋಗಿದ ತಕ್ಷಣವೇ ತುಂಬಾ ಟ್ರಾಫಿಕ್ ಇತ್ತು ಹೋಗೋ ರೋಡಲ್ಲಿ. ಹೋಗಿದ ತಕ್ಷಣನೇ ಏನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಅನ್ನೋದನ್ನ ಫುಲ್ video ನ ನೋಡಿ ನಿಮಗೆ ಗೊತ್ತಾಗುತ್ತೆ.
ಅದೆಷ್ಟಾಗಿದೆ?
ಚೆನ್ನಾಗೈತಲ್ಲ.
ಈ ಥರ ಬರುತ್ತೆ ಮ್ಯಾಮ್.
ಇದು ಬೇಡ, ಎಷ್ಟು ದೊಡ್ಡದು.
ಇದೆಲ್ಲ ನಿಮಗೆ ಸ್ವಲ್ಪ ಅಕೇಶನ್ ಮಾಡಲಿಕ್ಕೆ ಇದಾಗುತ್ತೆ.
ಈಗಿದು ಸಾಕಾಗ್ತದೆ. ಇದು ಚೆನ್ನಾಗೈತಲ್ಲ ಮಮ್ಮಿ?
ಅದು ಚೆನ್ನಾಗಿದೆ.
ಅದೇ ಇದ್ರಲ್ಲೇ ಇಲ್ಲ, ಇದ್ರಲ್ಲಿ ತಗೋ. ಅದು ಕೂಡ ಯಾಕೆ ಬೇಡ? ಅದು ಅದು
ಇದಾ?
ಇದು ತುಂಬ
ಇದು ಸಿಂಪಲ್.
ಅಯ್ಯ ಬೇಡ ಬೇಡ, ಹುಡ್ದಾರ
ಸುಮ್ಮನೆ ಸಿಂಪಲ್ ಅದ. ಹಾಂ, ಹುಡ್ದಾರ ಅವನು.
ಅಲ್ಲ, ಅಂದರೆ ಒಂದು ಸಿಂಗಲ್ ಲೇಯರ್ ಕೇಳೋರು ಇದು.
ಇದು ನೋಡು ಮಮ್ಮಿ ಹೆಂಗೈತಿ ತಿರ್ಪ.
ಎಲ್ಲವೂ ಹಂಗೆ ಅದ ಅದೇ.
ಸೇಫ್ ಇರುತ್ತೆ ಮ್ಯಾಮ್. ಈ ಥರ ಉಕ್ಕು ಟೈಪ್ ಬಂದರೆ ಮಗು ಒದ್ದಾಡಬೇಕಾದ್ರೆ ಕರ್ಚುತ್ತೆ. ಇದು ಸೇಫ್ ಲಾಕ್ ಇರುತ್ತೆ.
ಬಂಗಾರ ಇಲ್ಲ ಇಲ್ಲ.
ತಗ ಇದನ್ನ.
ಹ್ಞೂ ಹಾಂ, ಇದ ದಪ್ಪ ಆಗ್ಲಿಲ್ಲ ಭಾಳ.
ಇದನ್ನ ಎತ್ಕೋ ಇದನ್ನ. ಹ್ಞೂ, ದಪ್ಪ ಆದ್ರೆ ಪರವಾಗಿಲ್ಲ, ದೊಡ್ಡಕ್ಕೆ ಮೇಲೆ ಬರ್ತಾವೆ.
ಹಾಯ್ ಬಂಗಾರಿ. ಅಯ್ಯ
ಅಲ್ಲಿ ನೋಡಿ,
ಸಖತ್ತಾಗೈತಲ್ಲ,
ಚೆನ್ನಾಗಿದೆ.
ಚೆನ್ನಾಗಿ. ಪಪ್ಪಾಗ ತೋರ್ಸೋಣ.
ಇಲ್ಲ ನಿಮ್ಗೆ ಆ ಥರದ್ದು ಅಂದರೆ ನಿಮಗೆ ಸ್ಟೋನಲ್ಲಿ ಹಾಕ್ತೀರಾ ಅಂದರೆ ನೋಡಿ ಇದು ಸಿಗುತ್ತೆ.
ಐ ಬಂಗಾರಿ, ಈ ಕೈ ಬಿಡೈತೆ ಡ್ರೆಸ್.
ಇದು ಅಡ್ಜಸ್ಟೇಬಲ್.
ಒಂದು ನಿಮಿಷ. ಏ ಇಲ್ಲ ಇಲ್ಲ, ತಿನ್ನೋದಲ್ಲ ಅದು. ಅಯ್ಯೋ, ತಿನ್ನೋದಲ್ಲ ಬಂಗಾರಿ ಅದು.
ಅದು ಬಿಡು, ಬೇಡ.
ಚೆನ್ನಾಗಿದೆ ಇದು.
ನನ್ನ ಹಸ್ಬೆಂಡ್ಗೆ ತೋರಿಸಿ ತಗೊಂಬರ್ತೀನಿ.
ಹಾಂ, ಕರ್ಕೊಬನ್ನಿ ಮ್ಯಾಮ್.
ಇದು ಎರಡು ಗ್ರೀನ್ ಇಲ್ವಲ್ಲ, ಒಂದೇ ಗ್ರೀನ್ ಇದೆ.
ಗ್ರೀನು ಇಲ್ಲೊಂದಿದೆ, ಇದು ಫ್ರಂಟಿಗೆ ಬರುತ್ತೆ.
ಒಂದು ನಿಮಿಷ. ಚೆನ್ನಾಗೈತಲ್ಲ ಮಮ್ಮಿ ಇದು?
ಆ ಥರ ಬಿಟ್ಟರೆ ನಿಮ್ಗೆ ಇದೊಂದು ಸಿಗುತ್ತೆ.
ಪ್ಲೇನ್ ಆಗಿದ್ರನ ಬೆಸ್ಟ್.
ಹಾಂ, ಇದು ಪ್ಲೈನು ಇದೆ,
ಹಾಂ, ಇದು ಒಂದು ಅಡ್ಜಸ್ಟಬಲ್ ಇಂದ್ರಲ್ಲ, ಅದು ಒಂದು ಹಾಕಿ.
ಇದು ಅಡ್ಜಸ್ಟ್ ಮಾಡಕ್ ಬರುತ್ತದೆ.
ಅದು ಅಡ್ಜಸ್ಟೇಬಲ್ ಇದೆ.
ಅದು ಒಂದು ಹರಳು ಐತಲ್ಲ, ಬೇಡ, ಸುಮ್ಮನೆ ಅದು ಗೋಲ್ಡ್ ಇರೋದ ತಗೊಂಡ್ರೆ ಆತು.
ಇದಾದರೆ ಫುಲ್ ಗೋಲ್ಡ್ ಬರುತ್ತೆ.
ಹಾ, ಫುಲ್ ಗೋಲ್ಡೇ ತಗೋಬೇಕು, ಅಡ್ಜಸ್ಟ್ಮೆಂಟ್ ಬರುತ್ತೆ.
ಹ್ಞೂ,
ಇದು ಅಡ್ಜಸ್ಟಬಲ್. ಹಾಂ, ಇದು ಹಾಕಿಸ್.
ಫುಲ್ ಪ್ಲೈನ್ ಅದು.
ಒಂದು ನಿಮಿಷ ಹಾಕ್ತೀರಾ ಪಾಪುಗೆ? ಬಂಗಾರ, ಇಲ್ಲ ಇಲ್ಲ ಇಲ್ಲ, ಒಂದು.
ಬನ್ನಿ ಮೇಡಮ್, ಅವ್ರು ತಿನ್ನೋದು ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಇಲ್ಲ, ಏನಿದ್ರು ಬಾಯ್.
ಈ ಥರದ ಫುಲ್ ಪ್ಲೈನ್ ಚೆನ್ನಾಗಿರುತ್ತೆ ನೋಡಿ.
ಇವಳ ಕೈಗೆ ಆಗಲ್ಲಲ್ಲ ನೋಡಿ.
ಅಡ್ಜಸ್ಟ್ ಮಾಡ್ಕೋಬೋದು ನೀವು, ಸೈಜು
ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ನೋಡೋಣ ಮಾಡಿ ಮ್ಯಾಮ್, ಈಗ ಆಗಲ್ಲ.
ಇಲ್ಲಿರುತ್ತೆ. ಈಗ ಮಾಡ್ಲಿಕ್ಕಾಗಲ್ಲ ತಗೋ.
ಇದು ಒಂದು ಕೊಡಿ ಮೇಡಮ್, ಇದು ಒಂದು ಹಾಕ್ತೀನಿ. ಲೈಕ್ ಆರ್ಡ್
ಇದು ಸ್ಟೋನ್ ಟೈಪ್ ಬರುತ್ತೆ
ಯಾವತ್ತು
ಪಾಪುಗೆಲ್ಲ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನಾನು ಹಾಗೆ ನೋಡ್ತಾ ಇದ್ದೆ. ಸೊ ಏನೂ ತೊಗೊಂಡಿಲ್ಲ ಅವಳಿಗೆ. ಇವಾಗ ನಾಮಕರಣ ಟೈಮಲ್ಲಿ ಏನಾದರೂ ತೊಗೊಳೋದಿದ್ರೆ ತೊಗೊಳ್ಳೋಣ ಅಂತ ಹಾಗೆ ಬಂದೆ. ನನಗಷ್ಟು ತೊಗೊಂಡು.
ಅಲ್ವಾ
ಇದು ಒಂದು ತೆಗೆದು ಕೊಡಿ ಮೇಡಮ್.
ಮೈಪಾಲ್?
ಹ್ಞೂ,
ಕೆಳಗಡೆ ಸ್ಲಿಪ್ ಬರುತ್ತಲ್ವಾ, ನಾನು ಅಲ್ಲಿ ತಗೋತೀನಿ
ಇಲ್ಲ ಇಲ್ಲೇ ಕೊಡ್ತೀನಿ ಸ್ಲಿಪ್ ಬೇಕಾದ್ರೆ.
ಮಮ್ಮಿ ನೋಡು,
ಸಿಸ್ಟಮಲ್ಲಿ ಕೆಳಗಡೆನೇ ತಗೊಂಡು ಅಲ್ಲೇ ವಿಕಾಸ್
ಹಾಂ,
ಇದನ್ನ ಇದು ಏನು ಹೇಗೆ?
ಹತ್ರನೇ
ಇದಕ್ಕೆ ಪೆಂಡೆಂಟ್ ಹಾಕ್ಬೇಕಾ?
ಹಾಂ, ಇದಕ್ಕೆ ಪೆಂಡೆಂಟ್ ಹಾಕೋಬೇಕು.
ಎಷ್ಟದು?
ಇದಾ?
ಇದಕ್ಕೆ ಪೆಂಡೆಂಟ್ ಹಾಕಿ ತೋರಿಸಿ ಒಂದ್ಸತಿ, ಗೊತ್ತಾಗತ್ತಲ್ಲ ಮಮ್ಮಿ. ಇದಕ್ಕೆ ಹಾಕಿ ತೋರಿಸಿ. ಇದು ಹಂಗ ನೋಡು ಮಮ್ಮಿ,
ಪೆನ್ ತೋರಿಸ್ಬೇಕಾ?
ನೋಡು. ಇದಕ್ಕೆ ಹಿಂಗ,
ಪೆಂಡೆಂಟ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಇದಕ್ಕೆ ಇಲ್ಲಿ, ಇದಕ್ಕೆ ಇದಕ್ಕೆ ಇದಕ್ಕಿಲ್ಲ.
ಅದಕ್ಕಿಲ್ಲ, ಅದಕ್ಕಿಲ್ಲ. ಹ್ಮ್.
ಚೆನ್ನಾಗೈತಲ್ಲ? ಈಗ ಆರ್ಟಿಫಿಷಿಯಲ್ ಇಂಥ ಶೋರೂಮ್ನಾಗ ಯಾರು ಇಡ್ತಾರೆ?
ಅದಕ್ಕೆ ಅಂತ ನಾ ಕೇಳ್ತಾ ಇರೋದು.
ಗೋಲ್ಡ್ ಶೋರೂಮಲ್ಲೆಲ್ಲ ಆರ್ಟಿಫಿಷಿಯಲ್ ಇಡಲ್ಲ.
ಇಡಲ್ಲ.
ಇಷ್ಟು ಮೆಟೀರಿಯಲ್
ಹಾಂ,
ಇದು.
ಇದೆ ಮೇಡಮ್, ಚೆಕ್ ಮಾಡ್ತೀನಿ.
ನಾನು Valentine's Day ಗೆ ತಗೊಂಡಿರುವ ಗಿಫ್ಟು ಇದೇನೆ, ವಂಕಿ ರಿಂಗು. ನಂಗಂತೂ ತುಂಬ ದಿನದಿಂದ ತುಂಬ ಆಸೆ ಇತ್ತು ಇದನ್ನು ತಗೊಳ್ಬೇಕು ಅಂತ. ಫ್ರಮ್ 3 months 4 ಮಂತ್ಸಿಂದ ವೆಯ್ಟ್ ಮಾಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ಗೆ ತಲೆ ತಿಂತಾನೇ ಇದೆ, ನನಗೆ ಬೇಕು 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 ಅಂತ. ಫೈನಲಾಗಿ ಅವ್ರು ಲಾಸ್ಟ್ ಮಂತು ಒಂದು 15,000 ಕೊಟ್ಟರು. ನಾನೊಂದು ಸ್ವಲ್ಪ ನನ್ನ ಹತ್ರ ಇರೋವಂಥ ಅಮೌಂಟಲ್ಲಿ ನಾನೊಂದು ಸ್ವಲ್ಪ ಅಮೌಂಟನ್ನ ಹಾಕಿಬಿಟ್ಟು ತೊಗೊಂಡು ಬಂದಿರುವಂಥ ರಿಂಗ್ ಇದು. ಸೊ ಫೈನಲಿ ತೊಗೊಂಡಿದ್ದೀನಿ. ನಿಮಗೆ ಹತ್ತಿರದಲ್ಲಿ ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆ ಅಲ್ವಾ? ಸೊ ಕಾಣಿಸಿಲ್ಲ ಅಂತಂದರೆ ಇಲ್ಲಿ ಒಂದ್ಸತಿ ಇಟ್ಬಿಟ್ಟು ತೋರಿಸ್ತೀನಿ ನಿಮಗೆ ಬ್ಯಾಕ್ camara ದಲ್ಲಿ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ video ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.